ಆತನ ಧರ್ಮ ರಕ್ಷಣಾ ಸಮೀ ಬೋರ್ಡ್ ಅಂತೇಳಿ ಮಾಡಬೇಕು ಅಂತ ಅವರೊಂದು ಹೇಳಿದ್ದಾರೆ ಖಂಡಿತ ಹೌದು ಯಾಕೆಂತಂದರೆ ಅಲ್ಲರ ಊರಲ್ಲಿ ನಾಲ್ಕು ಜನ ಕ್ರಿಶ್ಚಿಯನ್ಸ್ ಇರಲ್ಲ ಆದರೆ ಭವ್ಯವಾದಂತಹ ಒಂದು ಚರ್ಚ್ ಕಟ್ಟಿರ್ತಾರೆ ಊರಲ್ಲಿ ಮೂರು ಮತ್ತೊಂದು ಜನ ಮುಸ್ಲಿಮ್ರು ಇರ್ತಾರೆ ಅಲ್ಲೂ ಕೂಡ ದೊಡ್ಡ ದೊಡ್ಡ ಮಸೀದಿ ಕಟ್ಟಿರ್ತಾರೆ ಎಲ್ಲಿಂದ ದುಡ್ಡು ಬರ್ತದೆ ಈ ಇಷ್ಟು ಇದಕ್ಕೂ ಫಾರಿನ್ ಫಂಡಿಂಗ್ ಬರ್ತಾಯಿದೆ ಆದರೆ ಮಸೀದಿ ಸರ್ಕಾರದ ಕಂಟ್ರೋಲ್ ಇಲ್ಲ ಚರ್ಚು ಕಂಟ್ರೋ ಸರ್ಕಾರದ ಕಂಟ್ರೋಲ್ ಇಲ್ಲ ಊರಲ್ಲಿ ಒಂದು ಸಣ್ಣ ಮುಜರಾಯಿ ದೇವಸ್ಥಾನ ಸಣ್ಣದು ಪಾಳ್ಬಿದ್ರೆ ಗುಡಿ ಇತ್ತು ಅಂತಂದನ್ನು ಕೂಡ ಅದು ಸರ್ಕಾರಕ್ಕೆ ಸೇರಬೇಕು ಹುಂಡಿ ದುಡ್ಡು ಸರ್ಕಾರಕ್ಕೆ ಸೇರಬೇಕು ಹಾಗಾಗಿ ಈ ಹಿಂದೂ ದೇವ ದೇವ ದೇವಸ್ಥಾನಗಳೇನಿದೆ ಇವುಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಮುಕ್ತಿಗೊಳಿಸೋದಕ್ಕೆ ಇಂಥದ್ದೊಂದು ಬೋರ್ಡನ್ನು ರಚನೆ ಮಾಡಬೇಕಾದಂಥ ಅಗತ್ಯ ಇದೆ ವಫ್ ಬೋರ್ಡ್ಗೆ ತಿದ್ದುಪಡಿ ತರುವಂತಲ್ಲ ವಫ್ ಆ್ಯಕ್ಟ್ ಏನಿದೆ ಅದನ್ನೇ ಬರ್ಖಾಸ್ತು ಮಾಡಬೇಕು ಹಾಗೂ ಹಿಂದೂ ದೇವ ದೇವಸ್ಥಾನಗಳು ಏನಿದ್ದಾವೆ ಅದನ್ನು ಮುಕ್ತಿಗೊಳಿಸಬೇಕು ಈ ಹಿನ್ನೆಲೆಯಲ್ಲಿ ಪವನ್ ಕಲ್ಯಾಣ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ ಭಾಳ ಸಕಾರಾತ್ಮಕವಾಗಿದೆ ನಮ್ಮ ಹುಂಡಿಯ ದುಡ್ಡು ಇನ್ಯಾವುದಕ್ಕೂ ಬಳಕೆ ಆಗಬಾರ್ದು ನಮ್ಮಲ್ಲೇ ಬಿ ಗ್ರೇಡು ಸಿ ಗ್ರೇಡು ಈ ಥರ ದೇವಸ್ಥಾನಗಳಿಂದ ಗ್ರೇಡಿಂಗ್ ಮಾಡಿದ್ವಿ ಐದು ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಬರೋದನ್ನು ಸಿ ಗ್ರೇಡ್ ಅಂತ ಹೇಳ್ತೀವಿ ಇಪ್ಪತ್ತೈದು ಲಕ್ಷದವ್ರಿಗೆ ಇನ್ಕಮ್ ಬರೋದನ್ನು ಬಿ ಗ್ರೇಡ್ ದೇವಸ್ಥಾನಗಳು ಇಪ್ಪತ್ತೈದು ಲಕ್ಷಕ್ಕಿಂತ ಅಭಾವ ಇರುವಂಥದ್ದನ್ನು ಎ ಗ್ರೇಡ್ ಅಂತಲೇ ಹೇಳ್ತೀವಿ ಈ ದೇವಸ್ಥಾನಗಳಿಂದ ಬರುವಂಥ ಆದಾಯವನ್ನು ಊರಿನಲ್ಲಿರುವಂಥ ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿಗೆ ಸದ್ಬಳಕೆ ಮಾಡಿಕೊಳ್ಬೇಕು ಅಂತಂದರೆ ದೇವಸ್ಥಾನಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಹೊರಗಡೆ ತರಬೇಕು ಈ ಹಿನ್ನೆಲೆಯಲ್ಲಿ ಪವನ್ ಕಲ್ಯಾಣ ಅವರ ಸ್ಟೇಟ್ಮೆಂಟನ್ನು ನಾನು ಸ್ವಾಗತಿಸ್ತೀನಿ